Taarak Mehta ka Ooltah Chashmah.
ಹುಷಾರು ಅಪ್ಪಾಜಿ.
ಲೋ ಜೇಟ, ನಿನ್ ಕೆಲಸ ನೀನ್ ನೋಡ್ಕೊಳ್ಳೋ.
Tappu ಕಂದ, ನೀನೀಗ ಹಾಲು ಕುಡಿಲೇಬೇಕು, ತಗೋ.
ಇಲ್ಲ ಅಮ್ಮ, ಖಂಡಿತ ಇಲ್ಲ.
ಏ ಜೇಟ, ಹಿಡ್ಕೊಳ್ಳ ಅವನ್ನ.
ಇದನ್ನ ತಗೊಳ್ಳಿ ಮಾವನವ್ರೇ. ಏನ್ ಮಾವನವ್ರೇ, ಮತ್ತೆ ತಪ್ಪಿಸ್ಕೊಂಡ.
ಇದು ತಗೊಳ್ಳೋ ಜೇಟ. ನೀನ್ಯಾಕೋ ಹಾಲು ಕುಡಿತಿದ್ಯಾ? Tappu ನೋಡು ಓಡೋಗ್ಬಿಟ್ಟ.
ಸಿಕ್ಬಿಟ್ಟ.
ಅಲ್ಲ ಕಣೋ Tappu, ಹಾಲು ಕುಡಿಯೋದ್ರಿಂದ ಶಕ್ತಿ ಬರುತ್ತೆ.
ಗೋಗಿ ನಿನ್ಗೆ, ಸೋನು ನೀನು, ಮತ್ ನಿಮ್ಮಿಬ್ರು? ವಿಚಿತ್ರ, ಇವತ್ತು ಪೂರ್ತಿ Tappu ಸೇನೆ ಬಲವಂತ ಹಾಲು ಕುಡ್ಕೊಂಬಂದ್ವಲ್ಲ.
ಯಾಕ್ ಹಾಲು ಕುಡಿಯೋದಂದ್ರೆ ನಂಗೆ ಚೂರು ಇಷ್ಟ ಇಲ್ಲ.
ಹಾಗಾದ್ರೆ ಅಪ್ಪ ಅಮ್ಮ ಯಾಕೆ ನಮ್ಗೆ ಒತ್ತಾಯ ಮಾಡಿ ಹಾಲು ಕುಡಿಸ್ತಾರೆ?
ಮನೆಗೆ ಹಾಲು ಬರುತ್ತಲ್ಲ ಅದಕ್ಕೇನೆ. ಐಡಿಯಾ, ನಾಳೆಯಿಂದ ನಮ್ಮ ಮನೆಗೆ ಹಾಲು ಬರೋಲ್ಲ.
Impossible Tappu.
Don't underestimate Tappu.
Jai Tappu ಸೇನೆ.
ಅರೆ ಹಾಲು ಕೊಡುತ್ತೆ ನಮ್ಮೆಮ್ಮೆ ಬಿಜಿಲಿ, ಆ ಸ್ವಲ್ಪ ಕಪ್ಪಗಿದೆ, ಕೂದಲು ಮಾತ್ರ ಕೆಂಪು ಕೆಂಪು. ಸಿಂಹ ಕೂಗೋದೆಲ್ಲಿಂದ ಬರ್ತಿದೆ?
ಹೋಗು ನನ್ನ ಸಿಂಹ, ಹೋಗು.
ಅಯ್ಯೋ ಕೃಷ್ಣ, ಕಾಪಾಡಿ ಕಾಪಾಡಿ! ಯಾರಾದ್ರೂ ಕಾಪಾಡಿ ನನ್ನ! ಅಯ್ಯೋ ಅಯ್ಯೋ ಅಯ್ಯೋ! ಅರೆ ಏನಿದು? ಇದಂತೂ ನಾಯಿ. ಆ
ಏ ಏ ಹೇ, ಇವತ್ತು ಹಾಲು ಕುಡಿಯಂಗಿಲ್ಲ.
ಅಪ್ಪಾಜಿ, ಇವತ್ತು ಹೇಗಾದ್ರೂ ಮಾಡಿ ಟಪ್ಪುಗೆ ಹಾಲು ಕುಡಿಸ್ಲೇಬೇಕು.
ಹಾ ಜಟ
ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ.
ಅಟೆನ್ಷನ್, Tappu ತಯಾರಿದ್ದಾನೆ. ಹಾಲ್ ಕುಡಿತೀವಿ, ಹಾಲ್ ಬರ್ಲಿ. Left right left right left right left right left right left right left right. ಅಮ್ಮ, ಹಾಲ್ ಕೊಡಿ.
ಆ Tappu, ನಿಂಗೇನು ಆಗಿಲ್ಲ ತಾನೆ?
ಹಾ ಅಪ್ಪ, ಏನೂ ಆಗಿಲ್ಲ. ಏನಾಯ್ತು?
ಯಾಕಂದ್ರೆ ನೀನು ಕುಡಿಬೇಕು ಅಂತ ಹಾಲು ಕೇಳ್ದೆ ಮಗು.
ತಾತ ಹೇಳ್ತಾರೆ ಹಾಲ್ ಕುಡಿದ್ರೆ ಶಕ್ತಿ ಬರುತ್ತೆ ಅಂತ.
Daya, ಹಾಲು ತಗೊಂಡ್ ಬಾ, ಬೇಗ ಬೇಗ
ತಗೊಳ್ಳಿ.
ಬೇಗ ಕೊಡು Daya.
ಆದ್ರೆ ಇವತ್ತು ಹಾಲೇ ಬಂದಿಲ್ವಲ್ಲ.
ಏನ ಮತ್ತೆ ಈ ಗ್ಲಾಸಲ್ಲಿ ಏನಿದೆ?
ಖಾಲಿ ಲೋಟ ಇದು.
ಈ ಖಾಲಿ ಗ್ಲಾಸ್ ಇಟ್ಕೊಂಡು ಯಾಕೆ ಓಡಾಡ್ತಿದ್ಯಾ?
ಅಲ್ಲ Tappu ಅವರಪ್ಪ, ಖಾಲಿ ಗ್ಲಾಸ್ ನೋಡ್ಲಿಲ್ಲ ಅಂತಂದ್ರೆ ಇವತ್ತು ಹಾಲೇ ಬಂದಿಲ್ಲ ಅಂತ ನಿಮಗೆ ಹೇಗ್ ಗೊತ್ತಾಗುತ್ತೆ ಹೇಳಿ?
ಅಯ್ಯೋ
ಅಮ್ಮ ಇವತ್ತು ಹಾಲ್ ಕುಡಿಬೇಕು ಅಂತ ತುಂಬಾ ಇಷ್ಟ ಆಗಿತ್ತು. ಇವತ್ತು ಹಾಲ್ ಬಂದಿಲ್ಲ, ಆಟಾಡಕ್ಕೆ ಹೋಗ್ತೀನಿ. Left right left right left right left right.
ಅರೆ ಹಾಲ್ ಕೊಡುತ್ತೆ ನಮ್ಮೆಮ್ಮೆ ಬಿಜಿಲಿ, ಆ ಸ್ವಲ್ಪ ಕಪ್ಪುಗಿದೆ, ಕೂದಲು ಮಾತ್ರ ಕೆಂಪು ಕೆಂಪು.
ಫ್ರೆಂಡ್ಸ್, ಇವತ್ ನಮ್ಮ ವುಲ್ಫ್ ಬನ್ಸಿ ಅಂಕಲ್ನ ಓಡ್ಸತ್ತಿಲ್ಲಿಂದ.
ರಾಮು, ರಾಮು ಕಂದ ಬಾ ಇಲ್ಲಿ.
ಪ್ಲಾನ್ ಉಲ್ಟಾ ಆಗೋಯ್ತಲ್ಲ. ಬನ್ಸಿ ಅಂಕಲ್ ತುಂಬಾ ಸ್ಮಾರ್ಟ್ ಇದ್ದಾರೆ.
ಅವ್ರು ನಮ್ ನಾಯಿಗಿಂತ ದೊಡ್ಡ ನಾಯಿ ತಂದಿದ್ದಾರೆ.
ಲ ಲ ಲ ಲ ಲ ಲ ಲ. ರಾಮು, ರಾಮು,
ನಮ್ಮಿ ಐಡಿಯಾ ಫೇಲ್ ಆಗೋಯ್ತಲ್ಲ Tappu.
ಹಾಗಿದ್ರೆ ನಾವೀಗ ಮತ್ತೆ ಹಾಲು ಕುಡಿಬೇಕಲ್ಲ.
ನಾವೀಗ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂದ್ರೆ ಪ್ರಾಬ್ಲಮ್ ಹತ್ರನೇ ಹೋಗ್ಬೇಕು. ನಡೀರಿ ಬನ್ಸಿ ಅಂಕಲ್ ಕೊಟ್ಕೆ ಹತ್ರ.
ಏ ಹರೀಶ, ನಾವು ಬಿಜ್ಲಿನ ಮಕ್ಳಿಗಿಂತ ಚೆನ್ನಾಗಿ ನೋಡ್ಕೊಂಡಿದೀವಿ. ನೀನು ಇದನ್ನ ತುಂಬಾ ಚೆನ್ನಾಗಿ ನೋಡ್ಕೊಬೇಕು, ಸರಿನಾ? ಸಿಟಿಯಿಂದ ನಾಳೆ ಸಾಯಂಕಾಲನೇ ಬರ್ತೀನಿ ನಾನು, ಸರಿನಾ?
ನೀವ್ ಆರಾಮಾಗಿ ಹೋಗ್ಬಿಟ್ ಬನ್ನಿ, ನಾನಿದನ್ನ ಚೆನ್ನಾಗೆ ನೋಡ್ಕೋತೀನಿ.
ಕೇಳಿಸ್ಕೊಂಡ್ರ ಫ್ರೆಂಡ್ಸ್, ಬನ್ಸಿ ಅಂಕಲ್ ಸಿಟಿಗೆ ಹೋಗ್ತಿದ್ದಾರೆ.
ನಾಳೆ ನಾವು ಬಿಜ್ಲಿನ ಕಿಡ್ನಾಪ್ ಮಾಡ್ಕೊಂಡು ಹೋಗೋಣ.
ಹಾ, ಹಸುನೇ ಇಲ್ಲ ಅಂತಂದ್ರೆ ಹಾಲೆಲ್ಲಿಂದ ಬರುತ್ತೆ ಹೇಳಿ?
ಇದ್ರರ್ಥ ಏನು ಶೋನು? ಎಮ್ಮೆನೂ ಇರಲ್ಲ, ಹಾಲು ಬರಲ್ಲ.
ಬಿಜಿಲಿಗೆ ಡೈಲಿ ಸ್ನಾನ ಮಾಡಿಸ್ಬೇಕು, ಕಟ್ಬೇಡ. ಬಿಜಿಲಿಗೆ ಕಟ್ಟೋದು ಇಷ್ಟ ಆಗೋಲ್ಲ.
ವಿಚಿತ್ರವಾದ ಎಮ್ಮೆ ಅಪ್ಪ ಇದು.
ಮತ್ತೆ ಆ ಬಿಜಿಲಿಗೆ ಯಾವತ್ತು ಎಮ್ಮೆ ಅಂತ ಕರಿಬೇಡ, ಯಾಕಂದ್ರೆ ಅವಳಿಗೆ ಕೋಪ ಬರುತ್ತೆ.
ಇದನ್ನ ಮೊದ್ಲೇ ಹೇಳ್ಬೇಕಾಗಿತ್ತಲ್ಲಯ್ಯ ನೀನು. ಒದ್ದ ಮೇಲೆ ಹೇಳ್ತಿದ್ಯಲ್ಲೋ, ಬಿಡಲ್ಲ ನಿನ್ನ, ನಿನಗ್ ಬುದ್ಧಿ ಕಲಿಸ್ತೀನಿ. ನನ್ನ ಹೆಸರು ಹರೀಶ. ಹರೀಶ, ಕೇಳಿಸ್ಕೊಂಡ್ಯಾ ನೀನು ಎಮ್ಮೆ? ಅಯ್ಯಯ್ಯೋ, ಅಯ್ಯ ಆ ಅಯ್ಯ ಆ ಬಿಜಿಲಿ, ನನ್ ಪ್ರೀತಿ ಬಿಜಿಲಿ, ಎಷ್ಟು ಮುದ್ದಾಗಿದ್ಯಾ ನೀನು. ತುಂಬಾ ಎತ್ತಿ ಎತ್ತಿ ಬಿಸಾಕ್ತಿದ್ದೆ ನನ್ನ, ಈಗ ಬಿಸಾಕು ಕರಿ ಎಮ್ಮೆ.
ಬಿಜಿಲಿ ಅನ್ಬೇಕಂತೆ, ಎಮ್ಮೆ ಅನ್ಬಾರ್ದಂತೆ. ಎಮ್ಮೆನ ಎಮ್ಮೆ ಅಂತ ಹೇಳ್ದೆ ಇನ್ನೇನಂತ ಹೇಳ್ತಾರೆ? ಹಾ,
ಅಯ್ಯೋ, ಅವನು ಬಿಜ್ಲಿನ ಕಟ್ಟಾಕ್ಬಿಟ್ಟ.
Tappu, ಈಗ ನಾವ್ ಬಿಜ್ಲಿನ ಹೇಗ್ ಕಿಡ್ನಾಪ್ ಮಾಡೋದು?
ನಾನೀಗ ನಿಂಗೆ ಸ್ನಾನನೂ ಮಾಡ್ಸಲ್ಲ, ತಿನ್ನೋದಕ್ಕೆ ಮೇವು ಹಾಕಲ್ಲ, ನಿನ್ ಹಗ್ಗ ಕೂಡ ಬಿಚ್ಚಲ್ಲ. ನೀನೀಗ ಇಲ್ಲೇ ಬಿದ್ದಿರ್ಬೇಕು ಅಷ್ಟೇ. ಹೊಟ್ಟೆ ಹಸ್ಕೊಂಡು ಎಮ್ಮೆಗುಟ್ಟಿದ್ದೆ.
ಫ್ರೆಂಡ್ಸ್, ನಾವು ಬಿಜ್ಲಿನ ಕಿಡ್ನಾಪ್ ಮಾಡೋದಲ್ಲ, ಅದಕ್ಕೆ ಹೆಲ್ಪ್ ಮಾಡ್ಬೇಕು ನಾವು. ಆದ್ರೆ ಹರೀಶ ನಮ್ಮನ್ನ ಹಿಡ್ಕೊಂಡ್ಬಿಡ್ತಾನೆ. Don't underestimate Tappu.
ಹಾ, ಅಯ್ಯೋ ಹಾಲು, ಅಯ್ಯಯ್ಯೋ, ಆ ಹಗ್ಗ ಹೇಗ್ ಬಿಚ್ಕೊಂಡೆ? ಯಾರು ಈ ಮಕ್ಕಳೆಲ್ಲ ಎಲ್ಲಿಂದ ಬಂದ್ರು? ಏ ನಿಂತ್ಕೋ. ಆ
ಯಾರಾದ್ರೂ ನನ್ನನ್ನು ಕಾಪಾಡಿ, ಕಾಪಾಡಿ. ಓ thank you Bijli.
ಮೊದ್ಲು ಈ ಎಮ್ಮೆನ ಕಟ್ಟಾಕ್ಬಿಟ್ಟು ಆಮೇಲೆ ನಿಮ್ ಬಗ್ಗೆ ವಿಚಾರಿಸ್ಕೋತೀನಿ, ಕೆಟ್ಟ ಹುಡುಗ್ರ. ಆ ಆ ಇವತ್ ನಾನಿನ್ನ ಬಿಡೋದಿಲ್ಲ ಕರಿ ಎಮ್ಮೆ.
ನೋಡಿದ್ರ, ಅವರು ಅದಕ್ ಹೊಡಿಯೋಕೆ ಅದ್ರ ಹಿಂದೆನೆ ಅಟ್ಟಿಸ್ಕೊಂಡ್ ಹೋಗ್ತಾ ಇದ್ದಾರೆ.
ಹ್ಮ್, ನಡೀರಿ, ಮೊದ್ಲು ಇಲ್ಲಿಂದ ಹೋಗೋಣ.
ಇಲ್ಲ ಫ್ರೆಂಡ್ಸ್, ನಾವು ಬಿಜ್ಲಿನ ಕಾಪಾಡಬೇಕು. Let's go. ನಿಲ್ಸು, ನೀನ್ ಬಿಜ್ಲಿಗೆ ಹೊಡಿಬೇಡ.
ಬಿಜ್ಲಿ ನಂತರ ನಿಮಗೆ ಪಾಠ ಕಲಿಸ್ತೀನಿ, ಕೆಟ್ಟ ಹುಡುಗ್ರ.
ಆ! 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 ಆ!
ನಡೀರಿ ಹೋಗೋಣ.
ಅಯ್ಯೋ ಗೋಗಿ, ಏನ್ ಮಾಡ್ತಿದ್ಯಾ? ಬಾರೋ.
ತುಂಬಾ ಶೆಕೆ ಇದೆ ಇವತ್ತು.
ಹಾ tappu, ಬಿಜ್ಲಿಗೂ ತುಂಬಾನೇ ಶೆಕೆ ಆಗ್ತಾ ಇರ್ಬೇಕು. ಇದಕ್ಕೇನಾದ್ರೂ ಆಮೇಲೆ ಹುಷಾರಿಲ್ದಂಗ ಆಗ್ಬಿಟ್ರೆ?
ನಾವು ಬಿಜ್ಲಿಗ್ ಸ್ನಾನ ಮಾಡಿಸ್ಬೇಕು. ಆದ್ರೆ ಅಷ್ಟೊಂದು ನೀರ್ನ ನಾವು ಹೆಂಗ್ ತರೋದು? ನೀರ್ನ ಬಿಜ್ಲಿ ಹತ್ರ ತರಕ್ಕಾಗಲ್ಲ, ಬಿಜ್ಲಿನ ನೀರ್ ಹತ್ರ ಕರ್ಕೊಂಡು ಹೋಗ್ಬೋದಲ್ವಾ? ಸೂಪರ್ ಐಡಿಯಾ ಇದು, ನಡೀರಿ.
ಅರೆ ಸಾರಿ ಸ್ವಾಮಿ.
ಏನಪ್ಪಾ ಇಲ್ಲಿ ಬಿಜ್ಲಿ ಹೋಗಿದ್ದೇನಾದ್ರೂ ನೋಡಿದ್ರಾ?
ಬಿಜಿಲಿ ಅಂದ್ರೆ ಕರೆಂಟು, ಅದೋಗಿ ತುಂಬಾ ಹೊತ್ತಾಯ್ತು.
ಎಷ್ಟು?
ಅಂದ್ರೆ ಐದಾರು ಗಂಟೆ.
ಐದಾರು ಗಂಟೆ? ಆದ್ರೆ ಕೊಟ್ಟಿಗೆಯಿಂದ ಬಿಜ್ಲಿ ಹೋಗಿ ಬರೀ ಎರಡೇ ಗಂಟೆ ಆಗಿದ್ದು.
ಎಲ್ಲೋಗಿ ಐದಾರು ಗಂಟೆ ಆಯ್ತು. ತುಂಬಾನೇ ಸೆಕೆ ಆಗ್ತಿದೆ.
ನೀವು ಯಾವ ಬಿಜ್ಲಿ ಬಗ್ಗೆ ಮಾತಾಡ್ತಿದ್ದೀರಾ? ನಾನ್ ಬನ್ಸಿಯವ್ರು ಸಾಕಿರೋ ಬಿಜ್ಲಿ ಬಗ್ಗೆ ಮಾತಾಡ್ತಿರೋದು.
ಬಿಜಿಲಿ ಅಂದ್ರೆ ಕರೆಂಟೇ ಅಲ್ವಾ? ಬನ್ಸಿ ಅವ್ರದ್ದಾದ್ರೇನು ಬೇರೆ ಯಾರ್ದಾದ್ರೇನು? ನೋಡಿ, ಕರೆಂಟ್ ಅಂತೂ ಇರಲ್ಲ, ಬಿಲ್ ಮಾತ್ರ ಎಷ್ಟು ಬರುತ್ತೆ.
ಅಯ್ಯೋ, ನಾನು ಬಿಜ್ಲಿ ಬಿಜ್ಲಿ ಅನ್ನೋ ಹೆಸರಿನ ಎಮ್ಮೆ ಬಗ್ಗೆ ಮಾತಾಡ್ತಿರೋದು. ಇಲ್ಲೆಲ್ಲಾದ್ರೂ ಎಮ್ಮೆ ಹೋಗಿದ್ದನ್ನ ನೋಡಿದ್ರ ಅಂತ ಕೇಳಿದ್ದು.
ಎಮ್ಮೆ ಹೋಗಿರೋದಂತೂ ಇಲ್ಲ, ಆದ್ರೆ ಬರ್ತಿರೋದಂತೂ ನೋಡ್ತಾ ಇದ್ದೀನಿ.
ಅಂದ್ರೆ
ಅಯ್ಯೋ ಬಿಜ್ಲಿ, ಈ ಕಡೆ ಬಾ. ಇರಿ ಇರಿ, ಮೊದ್ಲು ಚೆಕ್ ಮಾಡೋಣ ಗಾರ್ಡ್ಸ್ ಇದಾರ ಅಂತ. ಯಾರಾದ್ರೂ ನೋಡಿದ್ರೆ ನನಗೆ ಹೇಳ್ಬೇಕು. ಏ
Tappu, ಇಬ್ರು ಗಾರ್ಡ್ಸ್ ಈ ಕಡೆ ಬರ್ತಿದ್ದಾರೆ.
ಅಯ್ಯೋ ಬಿಜ್ಲಿ, ಬೇಗ ಬಾ.
ಬೇಗ ಈ ಎಮ್ಮೆನ ನೀರಿಂದ ಹೊರ್ಗಾಕು.
ಈ Tappu ಸರಿಯಾಗೋಸು, ಬಿಜ್ಲಿಗೆ ನೆಗಡಿ ಆಗ್ಬಾರ್ದು.
<laughs> ಈಗ ನನ್ನ ಕೈಗೆ ಸಿಕ್ಕಾಕೊಂಡೆ ಕರಿ ಎಮ್ಮೆ. ಮಕ್ಕಳ, ಈಗ ನೋಡ್ತೀನಿ ನಿಮ್ಗೇನ್ ಮಾಡ್ತೀನಿ ಅಂತ. ಅಯ್ಯೋ ಯಜಮಾನ್ರೆ, ಈ ಕೆಟ್ಟ ಹುಡುಗರು ಬಿಜ್ಲಿನ ಕಿಡ್ನಾಪ್ ಮಾಡಿದ್ರು.
ಸುಳ್ಳು ಹೇಳ್ಬೇಡ ಕಣ ನಿನ್ನ ಹರೀಶ, ನಾನೆಲ್ಲದನ್ನು ಕೇಳಿಸ್ಕೊಂಡಿದ್ದೀನಿ. ನೀನ್ ನನ್ನ ಬಿಜಿಲಿಗೆ ತುಂಬಾನೇ ತೊಂದರೆ ಕೊಟ್ಟಿದ್ಯಾ. ಈ ಮಕ್ಳೆಲ್ಲ ಸೇರ್ಕೊಂಡು ಬಿಜಿಲಿದು ಪ್ರಾಣ ಉಳಿಸಿದ್ದಾರೆ.
ಸಭಾಷ್ Tappu ಮಗನೇ.
ಮಕ್ಳೇ, ನೀವೆಲ್ಲರೂ ತುಂಬಾ ಒಳ್ಳೆ ಕೆಲಸ ಮಾಡಿದೀರಾ.
ಹರೀಶ, ನಾನ್ ನಿನ್ ಬಿಡೋದಿಲ್ಲ.
ದೂರ ಇರಿ ಯಜಮಾನ್ರೆ, ಇಲ್ಲ ಅಂದ್ರೆ ಇವತ್ ನಾನು ನಿಮ್ಮನ್ನು ಬಿಡೋದಿಲ್ಲ. ನಿಮ್ಮ ಈ ಕರಿಯಮ್ಮೆ ಈ ಮಕ್ಳ ಜೊತೆ ಸೇರ್ಕೊಂಡು ನನಗ್ ತುಂಬಾನೇ ಹಿಂಸೆ ಕೊಟ್ಟಿದೆ. ನಾನೀಗ ಯಾರನ್ನು ಬಿಡಲ್ಲ. ಓಯ್, ನಾನು ನಿನ್ ಚಟ್ನಿ ಮಾಡ್ಬಿಡ್ತೀನಿ.
ಇಲ್ಲ ಸೋಡಿ ಅಂಕಲ್, ಇದು ನಮ್ಗಳ ಜಗಳ. Tappu ಸೇನೆ ಮರ್ಯಾದೆ ಪ್ರಶ್ನೆ.
ಆ, ಆ, ಆ.
Tappu ಸೇನಾ, Tappu ಸೇನಾ, Tappu ಸೇನಾ, Tappu ಸೇನಾ.
ನೋಡಿದ್ರಾ, ಒಂದೇ ಏಟಿಗೆ ಎಲ್ಲ ಬಿದ್ದೋದ್ರು.
ಅಯ್ಯೋ ತಾಯಿ, ಅಣ್ಣಮ್ಮ!
ಓ, ಹಾಲು ಕುಡಿಯೋದಿಲ್ವ ನೀನು?
ಏ
Don't underestimate Tappu ಸೇನೆ.
ಅಯ್ಯೋ, ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ ನನ್ನ. ಅಯ್ಯೋ, ನನ್ನಿಂದ ತಪ್ಪಾಗೋಯ್ತು ಮಕ್ಕಳೇ.
ನೋಡಿದ್ಯಾ Tappu, ಹಾಲಲ್ಲಿ ಎಷ್ಟು ಶಕ್ತಿ ಇದೆ ಅಂತ?
ಹಾ ತಾತ, ಇನ್ಮೇಲೆ ಪೂರ್ತಿ Tappu ಸೇನೆ ಹಾಲು ಕುಡಿಯುತ್ತೆ. ಹಾ ತಾತ. ಪ್ರಾಮಿಸ್.